ಅಕ್ಕ ಅಕ್ಕ, ಅಲ್ಲಕ್ಕ ತೀರಾ ಊಟ ತಿಂದಿರ ಬಂದ್ಬಿಟ್ಟಿದ್ಯಲ್ಲಕ್ಕ? ಹಾಂ, ಅರ್ಧ ಒಬ್ಬಟ್ಟು ಕೂಡ ತಿಂದಿಲ್ಲ. ಮೂರು ಒಬ್ಬಟ್ಟು ತಿಂದಿದ್ದೀನಿ, ಒಂದು ಒಬ್ಬಟ್ಟು ತುಪ್ಪದಾಗೆ, ಇನ್ನು ಎರಡು ಒಬ್ಬಟ್ಟು ಹಾಲಾಗೆ. ಎಷ್ಟು ಚೆನ್ನಾಗಿ ಮಾಡಿದ್ದೀರಾ. ಹಾಂ, ಸಾಕು ಬಿಡಮ್ಮ. ಏ ಬಾಕ, ಇನ್ನೊಂದು ಕಿತ ತಿನ್ಬಾ, ಪರವಾಗಿಲ್ಲ. ಬೇಡ ಬಿಡಮ್ಮ, ಸಾಕು ಸಾಕು, ಹೊಟ್ಟೆ ತುಂಬೈತಿ ಇವಾಗೆ. ಅಕ್ಕ, ಬೆಂಗಳೂರಾಗ ನಿಮ್ಮ ಮನೆ ಎಲ್ಲಕ್ಕ ಇರೋದು? ನಮ್ಮನೇನಾ? ನಮ್ಮನೆ ಇರೋದು RR ನಗರದಾಗೆ. 6 6 6 6 12 ಅಲ್ಲಕ್ಕ? ಹ್ಞೂ, ಹಂಗಲ್ಲಮ್ಮ, ಅಲ್ಲಿರೋದು ಹೆಸರೇ ಹಂಗೆ, RR Nagar ಅಂತ. ಓ, RR ನಗರ ನಗರ ಅಂತನಾ? ಹ್ಞೂ, RR ನಗರ ಅಂತ. ಯಾವಾಗಾರ ಒಂದ್ಸರಿ ಬರ್ರಮ್ಮ ನಮ್ಮ ಮನೆಕ. ಹ್ಞೂ, ಬರ್ತೀರಕ್ಕ, ಬರ್ತೀರಿ. ನೀನು ನಿಮ್ಮ ಮನೆ ಇರೋದೆಲ್ಲ ನೀನು ಒಂದು ಚೀಟಿನಾಗ ಬರ್ಕೊಟ್ಬಿಟ್ಟು ಹೋಗಕ್ಕ. ನಾವೇನು ಆ ಕಡೆಗೆ ಬಂದರೆ ಬರ್ತೀರಿ. ಹ್ಞೂ, ಆಯ್ತಮ್ಮ, ಸರಿ. ಬಾಕ ಒಳಕ, ಬಿಸಿಲು, ಮಕ್ಕಳೆಲ್ಲ ಮಲ್ಕೊಂಡವ್ರೆ. ಇಲ್ಲ, ನಮ್ಮ ಮೇನಕಾತ್ಗೆ ಬರ್ತಾಳೇನೋ ನೋಡ್ತೀನಿ. ಅವಳ ಬಾಯಿಗೆ ಮಣ್ಣಾಗ ಅದೇ ತಗೋಬಿಡ್ಲಮ್ಮ, ಆಳ್ ಬಿತ್ತು. ಹೊಸ್ದಾಗಿ ಮದುವೆ ಆಗೋರಲ್ಲ, ಎಲ್ಲ ಹೋಗೋರೋ ಏನೋ. ಇರ್ಬೋದು ಇರ್ಬೋದು. ಆಗಾಗ ಬಂದ್ರು. ಮೆನಕಾತ್ಗೆ, ಮೆನಕಾತ್ಗೆ.
ಏನಕ್ಕಿಲ್ಲ, ನೀನು ಇಲ್ಲಿದ್ಯಾ? ಏನು ವಿಷಯ? ಶಾನ್ಭೋಗ್ರ ಮನೆಯವರು ಏನಾದರೂ ನಿನ್ನ ಸಂಬಂಧಿಕರೇನು?
ಇಲ್ಲ ಅದಕ್ಕೆ, ನಿಮ್ಮನ್ನೇ ನೋಡಕ್ ಬಂದೆ.
ನನ್ನನ್ನು ನೋಡಕ್ಕ? ಏನಕ್ಕೆ ಏನಕ್ಕೆ? ಏನು ವಿಷಯ?
ಅದಕ್ಕೆ ಅದೇ ನಿಮಗೆ ಮದುವೆ ಆಗಿದೆ ಅಂತ ಹೇಳಿದ್ರು, ಅದಕ್ಕೆ ನೋಡ್ಕೊಂಡು ಹೋಗೋಣ, ಹ್ಞೂ, ಆಮೇಲೆ ಅರ್ಶನಾಗ ಕೊಟ್ಟು ಹೋಗೋಣ ಅಂತ ಬಂದೆ ಅದಕ್ಕೆ.
ನೀನೇನು ಅರ್ಶಿನ ಕುಂಕುಮ ಕೊಡೋದು? ನಿನ್ನ ಅರ್ಶಿನ ಕುಂಕುಮ ನನಗೆ ಬೇಕಾಗಿಲ್ಲ, ಆಯಿತಾ? ಯಾಕೆ ಬರೋಕ್ಕೋಗಿದ್ದೆ ಇಲ್ಲಿಗೆ? ಏನು ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ಬಂದಿದ್ಯಾ ಇಲ್ಲಿಗೆ?
ಅಯ್ಯೋ, ನಿಮ್ಮ ಮಾನ ಮರ್ಯಾದೆ ತೆಗಿ ಅಂತ ಕೆಲಸ ನಾನೇನು ಮಾಡಲ್ಲ ಅದಕ್ಕೆ. ನಾನು ಯಾಕದಕ್ಕೆ ನಿಮ್ಮ ಮಾನ ಮರ್ಯಾದೆ ತೆಗಿಲಿ?
ಯಾರು ಡಾರ್ಲಿಂಗ್ ಇವರು?
ಯಾರೋ ಗೊತ್ತಿಲ್ಲ ನನಗೆ. ಯಾರು ನಿನ್ಗೆ ಹೇಳಿದ್ದು ಇಲ್ಲಿನ ಜಾಗ? ಹಾಂ, ಯಾರು ಹೇಳಿದ್ದು ನಿನಗೆ? ಯಾಕೆ ಪದೇ ಪದೇ ಬಂದು ಹಿಂಗೆ ತೊಂದರೆ ಕೊಡ್ತಾ ಇದ್ದೀರಾ? ಇವಾಗ ನಿಮ್ಮ ಆಸ್ತಿಯಲ್ಲಿ ಭಾಗ ಕೊಡಲ್ಲ ಅಂತ ಹೇಳಿದ್ರಿ ತಾನೇ? ಮತ್ತೆ ಯಾಕೆ ನನ್ನ ವಿಷಯ ನಿಮಗೆ? ಸುಮ್ಮನೆ ಇರಬೇಕು ನಿಮ್ಮ ಪಾಡಿಗೆ ನೀವು.
ಅಯ್ಯೋ, ನೀನು ಬಾಯಿ ಕುಳುಗು ಬೀಳ, ಏನಮ್ಮ ಹಂಗೆ ಮಾತಾಡ್ತೀಯ? ಪಾಪ ಎರಡು ಮಕ್ಕಳನ್ನ ಹಾಕೊಂಡು ಬೆಳಗ್ಗೆನೆ ಬಂದ್ಲು, ಕಾಯ್ಕೊಂಡು ಕೂತವಳೆ. ನಮ್ಮ ಮನೆಗೆ ಊಟ ತಿಂದ್ಲು. ಏನೋ ಮನೆ ಹೆಣ್ಣು ಮಗು ಮದುವೆ ಆಗೋಳಂತೆ, ಏನೋ ಹುಡುಗರೆ ಕೊಡೋಣ ಅಂತ ಬಂದಿತ್ತಾಳೆ. ನೀನೇನು ಬಾಯಿಗೆ ಬಂದಂಗೆ ಹಿಂಗೆ ಬೈತಾ ಇದೆಯಾ? ಬಂದು ಸುಪ್ನಾಥ್ ಬಿಡಿ ನೀನು.
ಸರೋಜಮ್ಮ, ನೋಡಿ, ನಮ್ಮ ಫ್ಯಾಮಿಲಿ ವಿಷಯಕ್ಕೆ ತಲೆ ಹಾಕಬೇಡಿ, ಸುಮ್ಮನೆ ಇರಿ ನೀವು. ನೀನು ಏನಕ್ಕೆ ಬಂದಿರೋದು ಇಲ್ಲಿಗೆ? ಏನಕ್ಕೆ ಬಂದಿರೋದು? ಹಾಂ, ನಾವು ನೆಮ್ಮದಿಯಾಗಿರೋದು ನಿಂಗೆ ಇಷ್ಟ ಇಲ್ವಾ?
ಅಯ್ಯೋ ಇಲ್ಲ ಅದಕ್ಕೆ, ಮದುವೆ ಆಗೈತೆ ಅಂತ ಗೊತ್ತಾಯ್ತು, ಅದಕ್ಕೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೊತ್ತಿಗೆ.
ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು. ಜಾಗ ಖಾಲಿ ಮಾಡಬೇಕು. ಒಂದು ಸೆಕೆಂಡ್ ನೀನು ಇಲ್ಲಿರಬಾರ್ದು. ಮತ್ತೆ ಏನಾದರೂ ಬಂದಿದ್ಯಾ ಅಂದರೆ ನಿಂಗೆ ಗ್ರಾಚಾರ ಬಿಡಿಸ್ತೀನಿ. ನಾಚಿಕೆ ಮಾನ ಮರ್ಯಾದೆ ಆಗಲ್ವಾ ನಿಮಗೆ? ಏನಕ್ಕೆ ಬರೋದು? ಆಸ್ತಿಯಲ್ಲಿ ಭಾಗ ಕೊಡಲ್ಲ ಅಂತ ಹೇಳಿದ್ರಲ್ಲ, ಇನ್ನೇನಕ್ಕೆ ನನ್ನನ್ನು ಮಾತಾಡ್ಸೋಕೆ ಬರೋದು? ನಿಂಗೂ ನಮಗೂ ಯಾವುದೂ ಸಂಬಂಧ ಇಲ್ಲ. ನಿನ್ನ ಈ ಮೊಸಳೆ ಕಣ್ಣೀರಿಗೆಲ್ಲ ಕರ್ಕೊಂತವಳಲ್ಲ ನಾನು. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ನಿನ್ನನ್ನು ಯಾರೂ ಕರೆದಿಲ್ಲ ಇಲ್ಲಿಗೆ. ನಾನು ಹಂಗೆ ಕರಿಬೇಕಾಗಿದ್ರೆ ಮದುವೆಗೆ ಕರಿತಾ ಇದ್ದೆ ನಿಮ್ಮನ್ನು. ಅದ್ಯಾರು ಅಷ್ಟು ಜೋರು ಜೋರಿಗೆ ಮಾತಾಡ್ತಾವ್ರೆ? ಹೋಗ್ತಾ ಇರ್ಬೇಕು ಇಲ್ಲಿಂದ. ನಿನ್ನ ಸತ್ಕಾರ ನಿನ್ನ ಪುರಸ್ಕಾರ ನನಗೆ ಬೇಕಾಗಿಲ್ಲ, ಆಯಿತಾ? ಇಲ್ಲಿಂದ ಫಸ್ಟ್ ಹೋಗ್ಬೇಕು ನೀನು.
ಅಯ್ಯೋ, ನೀನು ಮಕ ಮುಚ್ಚಾಗ, ನೀನು ಬರಬಾರ್ದು, ಬಂದು ಓದ್ಕೊಂಡು ಹೋಗ. ಏನೇ ಹಂಗಂತ ಇದೆಯಾ? ಹಾ, ಏನು ಹಂಗಂತ ಇದೆಯಾ? ಅದೆಲ್ಲೋ ಬೆಂಗಳೂರು ಪೇಟೆಯಿಂದ ಉಳ್ಕೊಂಬಂದವಳು ನೋಡಿ, ಯಮನ್ ಬುದ್ಧಿ ಇಲ್ಲ ಅಷ್ಟೇ, ಯಮನ್ ಬುದ್ಧಿ ಇಲ್ಲ.
ಎಲ್ಲಿದ್ರೂ ನೆಮ್ಮದಿಯಾಗಿರಕ್ಕೆ ಬಿಡೋದೇ ಇಲ್ಲ ನನ್ನನ್ನು. ಏನಕ್ಕೆ ಬರಬೇಕಾಗಿತ್ತು ನೀನು ಇಲ್ಲಿಗೆ? ಇವ್ರ ಮುಂದೆ ಎಲ್ಲ ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ಬಂದಿದ್ಯಾ? ಮೌ ಮೇಡಮ್ಮ, ಓದಿದೀಯ ಅಂತೀಯಾ, 4 ಅಕ್ಷರ ಕಲ್ತಿದ್ದೀನಿ ಅಂತೀಯಾ, ಮಕ್ಳಿಗೆ ವಿದ್ಯಾಬುದ್ಧಿ ಹೇಳ್ಕೊಡ್ತೀನಿ ಅಂತೀಯ, ಇದೇನಾ ನೀನು ಮಾಡ್ತಾ ಇರೋ ಕೆಲಸ? ಇದೇನಾ ನಮ್ಮ ಮಾಡ್ತಾ ಇರೋ ಕೆಲಸ? ನಿನ್ನ ಬುದ್ಧಿನೇ ಸರಿಯಿಲ್ಲ, ಇನ್ನು ಮಕ್ಳಿಗೇನು ಹೇಳ್ಕೊಡ್ತೀಯಾ? ಅಯ್ಯ ನಿನ್ನ ಮಕ್ಕಷ್ಟು ಬೆಂಕಿಕ್ಕ, ಪಾಪ ಮಗು ಓದ್ತುಡ್ದಾಗಿಂದ ಕಾಯ್ಕೊಂಡು ಇಲ್ಲೇ ಕೂತದೆ ಬಿಸಿಲಾಗ ಎರಡು ಮಕ್ಕಳನ್ನ ಹಾಕೊಂಡು. ಅಲ್ಲಮ್ಮ, ನಿಂಗೇನು ಬುದ್ಧಿ ಬೇಡನಮ್ಮ? ಇವಳು ಸರಿ ಇಲ್ಲ, ಇವಳು ಕಚ್ಚಡ ಅಂತ ಏನಕ್ಕಮ್ಮ ಬರಕ್ಕೆ ಹೋದೆ ನೀನು? ಮದುವೆನ ಮಾಡ್ಕೊಳ್ಳಿ, ಶೋಭನ ಮಾಡ್ಕೊಳ್ಳಿ, ತಿಥಿನ ಮಾಡ್ಕೊಳ್ಳಿ, ಏನಕ್ಕೆ ಬರಕ್ಕೆ ಹೋಗಿದ್ದು ನೀನು? ಅವಳು ಬಾಯಿ ಕುಳುಗಳು ಬೀಳ ಹೆಂಗೆ ಮಾತಾಡ್ತಾವಳು ನೋಡಿ ಇವಳು. ನೋಡಿ ಗುಂಡಮ್ಮಜ್ಜಿ, ಸುಮ್ಮನೆ ಇರಬೇಕು, ಇದು ನಮ್ಮ ಸಂಸಾರ ವಿಷಯ, ನೀವ್ಯಾರು ತಲೆ ಹಾಕೋಂಗಿಲ್ಲ. ಏಯ್ ಸರೋಜಿ, ಆ ಮಗು ಕರ್ಶನ ಕೊಟ್ಬಿಟ್ಟು ಕಳ್ಸ್ಕೊಡೋಗು, ಹೋಗು ಕಳ್ಸ್ಕೊಡೋಗು. ಹೋಗಿ ಹೋಗಿ ಇವಳನ್ನ ಇಂಥ ಕಚ್ಚಡನ ಮಾತಾಡ್ಸಕ್ಕೆ ಬಂದವಳು ನೋಡು ಅಲ್ಲಿಂದ. ಇದೇ ಲಾಸ್ಟು, ಇನ್ನೊಂದು ಸರಿ ಏನಾದರೂ ಈ ಊರ ಕಡೆ ಬಂದಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ, ನಿಂಗೆ ಗ್ರಹಚಾರನೇ ಬಿಡಿಸ್ಬಿಡ್ತೀನಿ, ಹುಷಾರು. ಏನ್ರಿ ನೋಡ್ತಾ ನಿಂತಿದ್ದೀರಾ, ನಡೀರಿ.
ಯಾರಮ್ಮ ನೀನು?
ಇವಾಗ ಹೋದ್ಲಲ್ಲ ಯಮ್ಗೊಡ್ಡ, ಅವಳ ತಮ್ಮನ ಹೆಂಡ್ತಿ ಅಂತೆ. ಹಾಂ, ಪಾಪ ಯಾವ ಕಾಲದಾಗ ಬಂದಿರೋಳ ಎಳೆ ಮಕ್ಕಳನ್ನ ಹಾಕೊಂಡು ಈ ಬಿಸಿಲಾಗ. ಏನೋ ಹೆಣ್ಮಗುಕ ಮದುವೆ ಆಗದೆ ನಮ್ಮನೆ ಹೆಣ್ಮಗುಕ ಏನೋ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದರೆ ಅಯ್ಯ ಯಮ್ಗೊಡ್ ನೋಡಿ ಹೆಂಗೆ ಮಾತಾಡ್ತದೆ. ಏನು ಬುದ್ಧಿ ಇಲ್ಲ ಅವಳ್ಕ? ಬುದ್ಧಿ ಇಲ್ಲೇನಪ್ಪ ಅವಳ್ಕ?
ಹೋಗ್ಲಿ ಬಿಡಮ್ಮ, ಅಳ್ಬೇಡ ಬಿಡಮ್ಮ. ಯಾಕೆ ಅಳ್ತೀಯ? ಅವಳಿಗೆ ಸ್ವಲ್ಪ ದುಡುಕು ಸ್ವಭಾವ ಜಾಸ್ತಿ ಅನಿಸ್ತೈತೆ.
ಅಮ್ಮ ನಾನು ಓದ್ತೀನಿ, ಸರೋಜಮ್ಮ ನಾನು ಓದ್ತೀನಿ.
ಕುಂಕುಮ ಇಟ್ಕೊಂಡು ಹೋಗಿ ಇರಮ್ಮ, ಯಾವಳ ಏನೋ ಅಂದ್ಲು ಅಂದ್ಬಿಟ್ಟು ನೀನ್ಯಾಕೆ ಬೇಜಾರು ಮಾಡ್ಕೊಂತೀಯ ಮನ್ಸ್ಕ?
ಏನು ಬೇಡಮ್ಮ, ನಾನು ಊರಿಗೆ ಹೋಗ್ತೀನಿ, ನಮ್ಮ ಮನೆಗೆ ಹೋಗ್ಬೇಕು. ನಾನು ನಮ್ಮ ಮನೆ ಹೆಣ್ಮಗು ಅಲ್ಲ ಅಂತ ಬಂದೆ, ಅದೇ ಇಷ್ಟೊಂದು ಅವಮಾನ ಮಾಡ್ತಾರಂತ ನಂಗೆ ಗೊತ್ತಾಗಿಲ್ಲ.
ಅಯ್ಯೋ ಹೋಗಿ ಹೋಗಿ ಎಂಥದಕ್ಕೆ ನೀನು ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ? ಬಿಟ್ಟಾಕ ಮತ್ತ ಬಿಟ್ಟಾಕು, ಅವೆಲ್ಲ ಖರ್ಚಡಾಗ್ಲು. ಅವ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ ನೀನು? ನಡಿ ನಮ್ಮ ಮನೆಗೆ ನಡಿ, ನಾವಿದ್ದೀರಿ ನಡಿ ನಿನ್ನ ಪಾಲ್ಕ.
ನಡಿಯಕ್ಕ, ನಡಿ ಒಳಕ್ ನಡಿ. ಚಾರು, ಚಾರು, ಯಾಕಮ್ಮ ಹೇಳ್ತಾ ಇರೋದು? ಅಲ್ಬಾರ್ದು, ಹೋಗೋಣ ಮನೆಗೆ ಹೋಗೋಣ. ಡ್ಯಾಡಿ ಬೇಕಾ? ಹೋಗೋಣಮ್ಮ ಹೋಗೋಣ. ಮಾತಾಡ್ತೀನಮ್ಮ ಮೇಡಮ್ನ? ಬಂದವಳ? ಹಾಂ ಬಂದವಳಮ್ಮ, ಬಂದವಳೆ.
ಅದ್ಯಾರೋ ಅವಳ ಟೀಚರ್ ಅಂದ್ರು, ಅವಳ ಮಕ್ಕಷ್ಟು ಬೆಂಕಿ ಹೋಗಲೇ ಅಂಬುಜಿ ಹೋಗು.
ಯಾಕಕ್ಕ?
ಅಲ್ಲ, ಬೆಂಗಳೂರಿಂದ ಇಲ್ಲಿ ಗಂಟ ಹುಡ್ಕೊಂಬಂದವಳೆ, ಅವಳಿಗೇನು ಮನುಷ್ಯತ್ವ ಇಲ್ಲೇನೆ? ಮನುಷ್ಯತ್ವ ಇಲ್ಲ. ಥೂ, ನಾವೆಲ್ಲೂ ಕಾಣ್ರಮ್ಮ, ಶತ್ರುಗಳಾದರೂ ನಮ್ಮ ಮನೆ ಬಾಗ್ಲಿಗೆ ಬಂದರೆ ಒಂದು ಲೋಟ ನೀರು ಕೊಡ್ತೀರಿ ಅಂಥದ್ವಾ? ಇವಳೇನಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಹುಡುಗಿನ?
ಹೌದಾ? ಏನಂದ್ಲು?
ಯಾಕೆ ಬಂದೆ, ಯತ್ನೋಳು, ಯಾವ ಊರಳು, ಏನೇನೋ ಮಾತಾಡ್ತಾಳೆ ಪಾಪ. ಅಯ್ಯೋ, ಒಳ್ಳೆ ಹುಡುಗಿ.
ಅಮ್ಮ, ಸರಿ, ನಾನು ಹೊರ್ತೀನಿ.
ಇರಮ್ಮ, ಹೋಗಿ ಇರಮ್ಮ, ಅರ್ಶಿನ ಮೈಕೊಂಡು ಹೋಗಿ ಇರಮ್ಮ. ಅವಳು ಯಾವಳ ಏನೋ ಅಂದ್ಬಿಟ್ಲು, ನೀನು ಅದನ್ನೇ ಯಾಕೆ ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ? ನಾವಿದ್ದೀರಿ.
ಕಾವು ಅಳ್ಬೇಡ, ಸುಮ್ಮನೆ ಇರಕ್ಕ. ನೀನೇ ಕಲ್ತಾ ಇದೀಯಾ? ಸುಮ್ಮನೆ ಅಳ್ಬೇಡ, ಅಳ್ಬೇಡ, ಸುಮ್ಮನೆ ಇರಮ್ಮ, ಅಳ್ಬೇಡ, ಸುಮ್ಮನೆ ಇರು. ಹ್ಞೂ, ಹೋಗೋಣಮ್ಮ, ಹೋಗೋಣ. ಡ್ಯಾಡಿ ಬರೋಷ್ಟಲ್ಲಿ ಹೊರಟ್ಬಿಡೋಣ. ಅಕ್ಕ ಬರ್ರಿ, ಅರ್ಶಿನ ಮೈಕೊಂಡ್ ಬರೀರಂತೆ. ಏನು ಬೇಡ ಬಿಡಮ್ಮ ಸಾವಿತ್ರಿ, ಏನು ಬೇಡ ಬೇಡ, ನಾನು ಓದ್ತೀನಿ. ಅಯ್ಯೋ, ಅಯ್ಯಮ್ಮನ ಏನೋ ಅಂದ್ಲು ಅಂತ ನೀವು ಮನ್ಸಿಗೆ ಬೇಜಾರು ಮಾಡ್ಕೊಂಬಿಡ್ರಿ ಅಕ್ಕ. ನಾವಿದ್ದೀರಲ್ಲ, ಹಾಂ, ನಾವಿದ್ದೀರಿ ನಿಮ್ಮ ಪಾಲ್ಗೆ. ಅದೇ ಹೇಳೆ, ನಾನು ಆವಾಗಿಂದ ಅದೇ ಹೇಳ್ತಾ ಇದ್ದೀನಿ, ಅಳ್ತಾನೆ ಅವಳೆ. ನಡಿಯಕ್ಕ, ಅರ್ಶಿನ ಕುಂಕುಮ ಹೊತ್ಕೊಂಡು ಅಂತೆ, ನಡಿ.
ಬಾಮ್ಮ, ಅರ್ಶಿನ ಮೈಕೊಂಬರಿ ಅಂತೆ.
ನಮ್ಮವರು ತನ್ನವರು ಅಂತ ಅನ್ಕೊಳ್ಳೋದು ತಪ್ಪು ಅನ್ಸ್ತೈತೆ. ಏನೋ ನಮ್ಮ ಮನೆ ಹೆಣ್ಮಗ್ಳೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದರೆ ಮನೆ ಬಾಗಿಲು ಕೂಡ ಬಾ ಅನ್ನೋ ಬಾಯಿ ಮಾತು ಬರಿಲ್ಲ. ಇದೆಲ್ಲ ನಮ್ಮ ಯಜಮಾನ್ರಿಗೆ ತಿಳಿದ್ರೆ ನನ್ನನ್ನು ಹೊಡೆದೇ ಹಾಕ್ಬಿಡ್ತಾರೆ, ಅಲ್ಲಿವರೆಗೂ ಹೋದ ಅವಮಾನ ಮಾಡಿಸ್ಕೊಂಬರಕ್ಕೆ ಅಂತ. ನಮಗೂ ಆಸೆ ಇರ್ತಿತ್ತಲ್ಲ ನಮ್ಮನೆ ಹೆಣ್ಮಗು ಅಂತ. ಮನೆ ಬಾಗಿಲು ಬಂದವ್ರಿಗೆ ಇಷ್ಟ ಅವಮಾನ ಮಾಡಬಾರ್ದು. ಬೇಜಾರು ಮಾಡ್ಕೊಂಬೇಡ ಬಿಡಕ್ಕ, ಬೇಜಾರು ಮಾಡ್ಕೊಂಬೇಡ. ಒಬ್ಬೊಬ್ರ ಆ ಥರ ಕಟ್ಕರಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸರಿ, ನಾನು ಓದ್ತೀನಮ್ಮ. ನೀವು ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸಿದ್ರಲ್ಲ, ನನ್ನ ಸಾಯೋವರೆಗೂ ಮರಲ್ಲ. ನಮ್ಮ ಮನೆಗೆ ಒಂದಿವಸ ನೀವೆಲ್ಲರೂ ಬರಬೇಕು.
ಬರೋಣಮ್ಮ, ಬರೋಣ ಬರೋಣ. ನಿನ್ನ ನಡಿಯಮ್ಮ, ಅರ್ಶಿನ ಮೈಕೊಂಡು ನಡಿ. ಅರ್ಶಿನ ಮೈಕೊಂಡು ಹೋಗಿ ಅಂತೆ. ನಿಮ್ಮದು ಇದು ವಿಳಾಸ ಒಂದು ಚೀಟಿನಾಗ ಬರ್ದು ಕೊಟ್ಬಿಡಮ್ಮ. ನಮ್ಮ ಮನೆದು ಗೃಹ ಪ್ರವೇಶ ಆಗ್ತದೆ, ಅವಾಗ ಹೇಳ್ಬೇಕು, ನೀನು ಬರೇಬೇಕು. ಅವಳ ಮೇಲಿನ ಇದಕ್ಕಾದರೂ ನೀನು ನಮ್ಮ ಮನೆಗೆ ಬಂದು ಅವತ್ತು ಬೆಳಗ್ಗೆ ಬಂದು ಸಾಯಂಕಾಲ ಇದ್ದು, ಇಲ್ಲ ಒಂದು ರಾತ್ರಿನ ಇದ್ದು ಹೋಗ್ಬೇಕು ನೀನು. ಹೊಸ ಮನೆ ಕಳಕಳಾಗಿ ಓಡಾಡ್ಕೊಂಡು ಇರ್ಬೇಕು ನೀನು, ಅವಳ ಮೇಲಿನ ಕೋಪಕ್ಕನ ಆಗಲಿ.
ಖಂಡಿತ ಬರ್ತೀನಮ್ಮ, ಖಂಡಿತ ಬರ್ತೀನಿ. ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು. ನಾವೆಲ್ಲ ಈ ಬಾಳ್ ಬಾಳಲ್ಲಮ್ಮ. ನಮ್ಮ ಮನೆಗೆ ಹೆಣ್ಮಕ್ಳು ಬರ್ತಾರೆ, ನಾವು ಹೆಂಗೆ ನೋಡ್ಕೊಂತೀರೋ ಈ ಬಾಳೋರು ಮಾತ್ರ ನಾವು ಬಾಳಲ್ಲಮ್ಮ. ಅಬಾ ಬಾ ಬಾ.
ಅಯ್ಯೋ, ನಮ್ಮ ಅಂಬುಜಿ ಹೆಣ್ಮಕ್ಳು ನೋಡ್ಕೊಂತಾಳೆ ನೋಡ್ಕೊಂತಾಳೆ. ಹೋಗು, ಅವ್ರಿಗೆ ಹೋಗೋಕೆ ಇಷ್ಟನೇ ಇರಲ್ಲ. ಹ್ಞೂ, ಬಲವಂತವಾಗಿ ಹೋಗ್ತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ನಮ್ಮ ಅಂಬುಜಿ ಹೆಣ್ಮಕ್ಳನ್ನ.
ಹೋ, ಅದೇ ಹಂಗೆ ಹೇಳ್ತಾ ಇದೆಯಾ?
ಆ ಇರೋದನ್ನೇ ಹೇಳ್ದಿದ್ದು, ಇಲ್ದಿದ್ನ ಹೇಳಕ್ಕಾಗ್ತದಾ?
ಹ್ಞೂ, ಹೋಗೋಣಮ್ಮ, ಹೋಗೋಣ. ಅಕ್ಕ, ಅರ್ಶಿನ ಮೈಕೊಂಡು ಬರೀರಂತೆ ಬರ್ರಿ. ಮುಂದುವರಿಯುವುದು.